ಸ್ವಾಗತ ಇದೀಗ ಮುಖ್ಯಮಂತ್ರಿ ಅವರಿಗೆ ತಕ್ಕಂತ ಒಂದು ಒಂದು ಪ್ರಶ್ನೆ ಕೇಳ್ತೀನಿ ಕೇಳ್ತಕ್ಕಂತ ಅಧಿಕಾರ ನನಗೆ ಇದೆ ಅಂತ ನಾನು ಭಾವಿಸುತ್ತೇನೆ ಕಾರಣ ಏನು ನೀವು ಆಯೆ ಎಜುಕೇಶನ್ मिनिस्टर ವಾಟ್ ಇಸ್ ಯುವರ್ contribution ಕದರಸ್ ಸೂರ್ಯ ಐ ಆಸ್ಕಿಂಗ್ ಯು ಮಸ್ಟ್ गिव आंसर ಟು ನೌ ಎನಿಮಿ ಎನಿ ಸ್ಟಿಪ್ पीपल ಲೋ ಆಸೆಂಬ್ಲಿ ಹಿಯರ್ ಬೇಜವಾಬ್ದಾರಿಯುವಾಗಿ ಮಾತನಾಡತಕ್ಕಂತ ಹುಷಾರಾಗಿ ಕಡಿಬೇಕಾಗಿದೆ ಮುಂದಿನ ಚುನಾವಣೆಯಲ್ಲಿ ಜನರ ಅಂತ ಉತ್ತರ ಅಂತ ನಾನು ನಂಬಿದ್ದೀನಿ ಅದರಲ್ಲಿ ನಿಮ್ಮ ಪಾತ್ರ ಇದೆ ನಾನು ಹೇಳ್ತೇನೆ ಎಷ್ಟು ಸಾವಿರ ಉದ್ಯೋಗಗಳು ಲೆಕ್ಚರರ್ಸ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಪ್ರೊಫೆಸರ್ಸ್ ಪೋಸ್ಟ್ ಹೈಯರ್ ಎಜುಕೇಶನ್ ಅಲ್ಲಿ ಖಾಲಿ ಇವೆ ಏನ್ ಕೆಲಸ ಮಾಡ್ತಿದೆಯ ಯಾಕ ಕೆಲಸ ಏನೋ ಇಷ್ಟಿಲ್ಲ ಐ ಆಮ್ ಆಸ್ಕಿಂಗ್ ಯುವರ್ ಪಬ್ಲಿಕ್ ಸಪೋರ್ಟ್ ಐ ಆಮ್ ಆಸ್ಕಿಂಗ್ ಯು ಮಸ್ಟ್ ಆನ್ಸರ್ ಟು आवर ಇನ್‌ಸ್ಟರ್ ಆನ್ಸ್ಟರ್ಸ್ ಟು ದಿ ಪೀಪಲ್ ಆಫ್ ಕರ್ನಾಟಕ ಹೆಂಗೆ ಎಂಪೈರ್ ಸೆಂಟ್ರಲ್ ತರತದೆ ಎಷ್ಟು ಜನರೂ ಆಸ್ಕಿಂಗ್ ಪ್ರೊಫೆಸರ್ ಸಾಹೇಬರು ಆಹ್ವಾನಕಿದೋ लेक्चर ಸಾಕೊದಾಗಿರೋ ಯಾಕ ಮಾಟಿಲ್ಲ ಏಕಮ ಕೈ ಟ್ಯಾಪ್ ಮಾಡಿದ್ರೆ ಏನು ಕ್ರಮಕೊಂಡಿರಿ ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಿಲ್ಲ ಎಷ್ಟು ಉದ್ಯೋಗಗಳು ಖಾಲಿ ಇದೆ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ ಗೆ ಕೊಡಬೇಕಾಗಿದೆ ನಾನು ಕೊಡಿ ಹೇಳ್ತಾ ಇದ್ದೀನಿ ನೀವು ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿ ಆ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಎರಡು ವರ್ಷದಿಂದ ನಿಮಗೆ ಒಂದು ಸಾವಿರ ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ರೆ ಭರ್ತಿ ಮಾಡಿದ್ರೆ ನಿಮಗೆಲ್ಲ ಕೆಲಸ ಸಿಗ್ತಿತ್ತು ಸರ್ಕಾರಿ ಕೆಲಸ ಪಬ್ಲಿಕ್ ಎಂಪ್ಲಾಯ್ಮೆಂಟ್ ಇಸ್ ಗ್ಯಾರಂಟಿ ಆರ್ಟಿಕಲ್ ಸಿಕ್ಸ್ಟೀನ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಆಫ್ ಇಂಡಿಯಾ ವಾಟ್ ಇಸ್ ಯುವರ್ ಡೂಯಿಂಗ್ ಇಷ್ಟೇ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ ಅಸಂಬದ್ಧವಾದ ಮಾತುಗಳನ್ನು ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀನಿ ಹುಷಾರಾಗಿರಬೇಕಾಗಿದೆ ನಿರುದ್ಯೋಗ ಸಮಸ್ಯೆಗಳನ್ನು ಕಾಣ್ತಾ ಇದೆ ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು ಎಲ್ಲರೂ ಎರಡು ಕೋಟಿ ಜನಸಂಖ್ಯೆಗೆ ನಿಲುವಸ್ಥರಿಗೆ ಪ್ರತಿ ವರ್ಷ ಕೆಲಸ ಅಂತ ನಡೀತಾ ನಡೀಲಿಲ್ಲ ಯಾರ ಜವಾಬ್ದಾರಿ ಆದರೆ ಜನರು ಅರ್ಥ ಮಾಡಿಕೊಡಲ್ಲ ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ನಮ್ಮ ನಮ್ಮ ಪ್ರತಿನಿಧಿಗಳಿಗೆ ಸರ್ಕಾರದವರಿಗೆ ಭಾರತ ಸರ್ಕಾರದವರಿಗೆ ಮುಖ್ಯಮಂತ್ರಿ ಆಗಿರ್ಬೋದು ಉಪಮುಖ್ಯಮಂತ್ರಿ ಆಗಿರ್ಬೋದು ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು ಪ್ರಧಾನಮಂತ್ರಿ ಆಗಿರ್ಬೋದು ಸಚಿವ ಸಂಪುಟದ ಸದಸ್ಯರಾಗಿರ್ಬೋದು ನಿಮಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ನೀವೆಲ್ಲರೂ ಕೂಡ ಜನರ ಆಡಳಿತವನ್ನು ನೀಡಬೇಕು ಸಮಾಜ ಒಂದು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು ಆರ್ಥಿಕ ಸ್ವಾವಲಂಬನೆಯನ್ನು ಜನರಿಗೆ ನೀಡಬೇಕು ಯುವಕರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು ವಿದ್ಯಾಭ್ಯಾಸ ಪಡೆದ ನಂತರ ಅವರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಬೇಕು